ಆಟ ಏನಕ್ಕೆ ಕೊಡ್ತಿದ್ದಾರೆ ಬಿಗ್ ಬಾಸ್? ಅವ್ರು ಇರೋದೇ ಹಾಳ್ ಮಾಡಕ್ಕೆ. ನಮ್ಗಿರ್ಬೇಕು ಜ್ಞಾನ ಫಸ್ಟ್.
ಮಾಡೋದೇ ಬೇಡ.
ನಾವಿಲ್ ಕತೆ.
ಇದು ಹೆಂಗ್ ವರ್ಕ್ ಆಯ್ತಾ ಇದೆ ಅಂದ್ರೆ ರಕ್ಷಿತಾ ಶೆಟ್ಟಿದು ಆ ಹಿಂದೆ ಏನೇನು ಇವರೆಲ್ಲ ಟಾರ್ಚರ್ ಮಾಡಿದ್ರಲ್ಲ, ಹಾ ಮಾಡ್ಕೊಂತ ಇದ್ದಾಳೆ.
ಹ್ಮ್ ಅದನ್ನೆಲ್ಲಾನು ರೀಕಾಲ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇಲ್ಲ ಆಕೆ.
ಹೌದಾ?
ನೋಡಿ, ಆ ಹುಡುಗಿ ಯಾಕೆ ಇಷ್ಟ ಆಗ್ತಾ ಇರೋದು ಇದಕ್ಕೇನೆ.
ಹ್ಮ್
ಅಂದ್ರೆ ನಿಜವಾದ ನ್ಯಾಯದ ಕಡೆ ನ್ಯಾಯ ಕೊಡ್ತಾಳೆ ಅವಳಿಗೆ. ಆಟ ಟೀಮ್ ಬಿಟ್ರು ಕೂಡ ಮಾತಾಡಿ.
ಹ್ಮ್
ಈಗ ಬಿಗ್ ಬಾಸ್ ಒನ್ ಅವರ್ ಹಿಂದೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಅದು ನೋಡಿದ್ರೆ ನೀವು?
ಎಸ್, ಖಂಡಿತವಾಗಿಯೂ ನೋಡಿ, ಈ ಪ್ರೋಮೋದಲ್ಲಿ ಏನಾಗಿದೆ ಅಂತಂದ್ರೆ ಆ ಇಲ್ಲಿ ಅಶ್ವಿನಿ ಗೌಡ ಅವರು ಆಕ್ಚುಲಿ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು,
ಏನ್ಕೆ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ರಕ್ಷಿತಾ ಶೆಟ್ಟಿ ಆಕ್ಚುಲಿ ಆ ಇವ್ರು ಇವಳು ಹೇಳ್ದಂಗೆ ಕೇಳ್ಬೇಕು. ಅಂದ್ರೆ ಯಾರನ್ನ ಹೊರಗಡೆ ಕಳಿಸ್ಬೇಕು, ಯಾರನ್ನ ಆ ಕಡೆ ಟೀಮಿಂದ ಒಳಗಡೆ ಕರ್ಕೋಬೇಕು ಅನ್ನೋದನ್ನ ಆಕ್ಚುಲಿ ರಕ್ಷಿತಾ ಸಿಕ್ಕಾಪಟ್ಟೆ ಇದ್ ಮಾಡ್ತಾ ಇದ್ದಾಳೆ. ನಾನ್ ಹೇಳ್ದಂಗೆ ಕೇಳ್ಬೇಕು ಅನ್ನೋ ರೀತಿ ಆಕ್ಚುಲಿ ನಿನ್ನೆನು ಪೋರ್ಟ್ರೇಟ್ ಮಾಡಿದ್ದು, ಇವತ್ತು ಮಾಡ್ತಾ ಇದ್ದಾಳೆ. ಅದಕ್ಕೆ ಆಕ್ಚುಲಿ ಅಶ್ವಿನಿ ಗೌಡ ರುಚಿಗೆದಿದ್ದಾಳೆ, ನೀನ್ ಹೇಳ್ದಂಗೆ ಮಾಡಕ್ಕಾಗಲ್ಲ, ನಿನ್ನ ಕುತಂತ್ರ ಈ ನರಿ ಬುದಿಗಳಿಗೆಲ್ಲ ನಾನು ಬಗ್ಗಕ್ಕಾಗಲ್ಲ ಅಂದ್ಬಿಟ್ಟು ಅಶ್ವಿನಿ ಗೌಡ ಒಂದ್ ಕಡೆ ಬೈತಾ ಇದ್ದಾರೆ.
ಓಕೆ.
ಆಮೇಲೆ ಆಕ್ಚುಲಿ ಈ ರಕ್ಷಿತಾ ಶೆಟ್ಟಿಗೆ ಇಲ್ಲಿ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥದ್ದು, ಅವಳ ಪರ ಮಾತಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗಿಲ್ಲಿ.
ಗಿಲ್ಲಿ
ಹಾ ಹಂಗಾಗಿ ಆ, ಗಿಲ್ಲಿಗೂ ಕೂಡ ಎಲ್ಲೋ ಒಂದ್ ಕಡೆ ಸ್ವಲ್ಪ ರೊಚ್ಚಿಗೆದಿದ್ದಾಳೆ ಇವತ್ತು ಅಶ್ವಿನಿ ಗೌಡ.
ಗಿಲ್ಲಿನೂ ಕೂಡ ರಿಯಾಕ್ಟ್ ಮಾಡ್ತಾ ಇದ್ರು ಪ್ರೋಮೋದಲ್ಲಿ ನೀವು ನೋಡ್ದಂಗೆ.
ಹೌದೌದೌದು, ಗಿಲ್ಲಿ ಹಾ ಇವತ್ತು ಮಾತಾಡಿರ್ತಕ್ಕಂಥದ್ದು ಆಕ್ಚುಲಿ.
ಈಗ ಒಂದು ನಿಮಿಷ ಈ ನೋಡುಗರಿಗೆ ಒಂದ್ ಸ್ವಲ್ಪ ಅರ್ಥ ಮಾಡ್ಸೋಣ. ಈ ಆಟ ಇದೇನಿದು ಅದು ನೀವು ನನಗೆ ಅರ್ಥ ಮಾಡಿಸಿ. ಏನಂದ್ರೆ ಒಂದ್ ಒಂದ್ ಟೀಮಿಂದ ಒಬ್ರು ಕರ್ಕೊಳ್ಳೋದು, ಹಿಂಗ್ ಹೋಗೋದು, ಇದೇನ್ ಅದು ಆಟ ಏನದರ ಬಗ್ಗೆ ಹೇಳಿ, ಏನ್ ಮಾಡ್ತಿದ್ದಾರೆ?
ಇಲ್ಲ ಇಲ್ಲಿ ನೋಡಿ, ಇವಾಗ ಈ ವಾರ ಆ ಮಾಳು ಬಂದ್ಬಿಟ್ಟು ಇದು ಕ್ಯಾಪ್ಟನ್ ಆಗಿದ್ದ.
ಕ್ಯಾಪ್ಟನ್ ಆಗಿದೆ,
ಬಿಗ್ ಬಾಸ್ ಬಂದ್ಬಿಟ್ಟು ಆತನಿಗೆ ಅಧಿಕಾರವನ್ನ ಕೊಟ್ರು. ಏನು ಅಂದ್ರೆ, ಈ ವಾರದ ಹೊರಗಡೆ ಹೋಗೋಕೆ ಕೆಲವರನ್ನ ನಾಮಿನೇಟ್ ಮಾಡಿ, ಏಳು ಜನರನ್ನ ನಾಮಿನೇಟ್ ಮಾಡಿ ಅಂದ್ಬಿಟ್ಟು ಅವ್ರಿಗೆ ಒಂದು ಅಧಿಕಾರವನ್ನ ಅಧಿಕಾರ ಕೊಟ್ರು.
ಕ್ಯಾಪ್ಟನ್ ಅಧಿಕಾರ ಕೊಟ್ಟಿದ್ದಾರೆ. ಹ್ಮ್
ಅವ್ರೇನ್ ಮಾಡಿದ್ರು, ಏಳು ಜನರನ್ನ ಆಕ್ಚುಲಿ ನಾಮಿನೇಟ್ ಮಾಡಿದ್ರು. ಅದು ಯಾರ್ಯಾರನ್ನ ಮಾಡಿದ್ರು, ಅಶ್ವಿನಿ ಗೌಡ ಕಡೆ, ಹಾ ಅಶ್ವಿನಿ ಗೌಡ ಕಡೆ ಯಾರ್ಯಾರಿದ್ರು, ಆ ಇದು ರಿಷಾ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಎಲ್ಲ ಅವ್ರ ಟೀಮ್ನವ್ರನ್ನೇ ಆಕ್ಚುಲಿ ನಮ್ಮ ಗಿಲ್ಲಿ ಇವರು ಏನು ಮಾಳು ಅವ್ರು ಬಂದ್ಬಿಟ್ಟು ನಾಮಿನೇಟ್ ಮಾಡಿದ್ರು.
ಕಾಕ್ರೋಚು, ಧ್ರುವಂತ್, ಮಾಳು, ಏಳು ಜನನು. ಹ್ಮ್ ಹ್ಮ್
ಆಯ್ತಾ? ಹಂಗಾಗಿ ಮಾಡಿದ್ರಿಂದ ಇವಾಗ ಏನಾಯ್ತು, ಬಿಗ್ ಬಾಸ್ ಮತ್ತೆ ಒಂದು ಟರ್ನ್ ಅನ್ನ ಮಾಡಿದ್ರು. ಏನು, ಈಗ ಏಳು ಜನ ನೀವು ನಾಮಿನೇಟ್ ಮಾಡಿದ್ದೀರಾ ಅಲ್ವಾ, ಈ ವಾರದಲ್ಲಿ ನಾನು ನಿಮ್ಗೆ ಒಂದಷ್ಟು ಟಾಸ್ಕ್ ಗಳನ್ನ ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ.
ಆ ಒಂದು ಟಾಸ್ಕ್ ಗಳಲ್ಲಿ ಈಗ ನೀವು ಏನು ನಾಮಿನೇಟ್ ಆಗಿದ್ದೀರಿ, ಆ ಟೀಮ್ನವರು ಗೆದ್ರೆ ಆ ಏನ್ ಮಾಡೋದು, ನೀವು ಒಬ್ರು ನಾಮಿನೇಟ್ ಇಂದ ಹೊರಗಡೆ ಹೋಗ್ತೀರಿ, ಆಯ್ತಾ?
ಹಾ,
ನಮ್ಮ ಸೇಫ್ ಆಗ್ತೀರಿ ಒಬ್ರು.
ಅಂದ್ರೆ ಸೇಫ್ ಆಗ್ತೀರಿ. ಓಕೆ. ಹ್ಮ್
ಆ ಕಡೆ ಇನ್ನು ಆಪೋಸಿಟ್ ಟೀಮ್ ಇದೆಯಲ್ವಾ, ಯಾರು ನಾಮಿನೇಟ್ ಆಗಿಲ್ವಲ್ಲ ಅವರಲ್ಲಿ ಒಬ್ರು ನಾಮಿನೇಟ್ ಒಳಗಾಗ್ತಾರೆ, ಸೇರ್ಸ್ಕೊತಾರೆ.
ಹ್ಮ್ ಓ, ಇವ್ರನ್ನ ಒಳಗ್ ತಂದು ಸೇರಿಸ್ಕೊಂಡು ನಾಮಿನೇಟ್ ಆಗ್ತಾರೆ.
ಈ ರೀತಿಯಾಗಿ ಆಕ್ಚುಲಿ ಟಾಸ್ಕ್ ಒಂದಲ್ಲ, ಆಕ್ಚುಲಿ ಒಂದು ಟಾಸ್ಕ್ ನಿನ್ನೆ ಮುಗೀತು, ಮೊನ್ನೆ ಒಂದ್ ಮುಗೀತು, ನಿನ್ನೆ ಒಂದ್ ಮುಗೀತು, ಆಕ್ಚುಲಿ ಇವತ್ತು ಇನ್ನೊಂದು ಸ್ಟಾರ್ಟ್ ಆಗಿದೆ.
ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಓಕೆ ಓಕೆ. ಹ್ಮ್ ಹ್ಮ್ ಓಕೆ.
ಆ ಈ ರೀತಿಯಾಗಿ ನಡೀತಾ ಇರೋದ್ರಿಂದ ಇಲ್ಲೇನಾಗಿದೆ ಇವಾಗ ನೋಡಿ ನೀವು, ಇದು ಇದು ಇದಿರ್ಲಿ, ಇದು ಇಲ್ಲಿ ನಿಜವಾಗ್ಲೂ ಎರಡು ರೀತಿಯ ಗುಂಪುಗಾರಿಕೆ ಆಗಿದೆ. ಇಲ್ಲಿ ಎರಡು ರೀತಿಯ ಗುಂಪುಗಾರಿಕೆ, ಒಂದು ಅಶ್ವಿನಿ ಗೌಡ ಕಡೆ ಅಶ್ವಿನಿ ಮತ್ತೆ ಆ ಅವ್ರದೊಂದು ಗುಂಪುಗಾರಿಕೆ, ಗಿಲ್ಲುಗಾರಿಕೆ ಒಂದು ಗುಂಪುಗಾರಿಕೆ.
ಅವ್ರದ್ದೊಂದು ಗುಂಪುಗಾರಿಕೆ, ಗಿಲ್ಲಿ ಕಡೆದೊಂದು ಗುಂಪುಗಾರಿಕೆ. ಹ್ಮ್
ಇಲ್ಲಿ ರಕ್ಷಿತಾ ಶೆಟ್ಟಿ ಆಕ್ಚುಲಿ ಅಶ್ವಿನಿ ಗೌಡ ಅವರ ಗುಂಪಲ್ಲಿದ್ದಾಳೆ, ಅಶ್ವಿನಿ ಗೌಡ ಅವರ ಗುಂಪಲ್ಲಿದ್ದಾಳೆ.
ಹಾ
ಆದ್ರೂ ಇವಳು ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಆಕ್ಚುಲಿ ಅವಳು ಗುಂಪಿಗೆ ಸಪೋರ್ಟ್ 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 ಮಾಡ್ತಾ ಇಲ್ಲ.
ಸಪೋರ್ಟ್ ಮಾಡ್ತಿಲ್ಲ.
ಇಲ್ಲಿ ಮಾಡ್ಬೇಕಾಗಿರೋದು ನ್ಯಾಯ.
ಅದು ನ್ಯಾಯ ತಾನೇ ಅದು. ಹಾ ಹಾ
ಆದ್ರೆ ಇದು ಹೆಂಗ್ ವರ್ಕ್ ಆಯ್ತಾ ಇದೆ ಅಂದ್ರೆ ರಕ್ಷಿತಾ ಶೆಟ್ಟಿದು ಆ ಹಿಂದೆ ಏನೇನು ಇವರೆಲ್ಲ ಟಾರ್ಚರ್ ಮಾಡಿದ್ರಲ್ಲ, ಹಾ ಮಾಡ್ಕೊತಾ ಇದ್ದಾಳೆ.
ಹ್ಮ್ ಅದನ್ನೆಲ್ಲಾನು ರೀಕಾಲ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇಲ್ಲ ಆಕೆ.
ಹೌದು.
ನೋಡಿ, ಆ ಹುಡುಗಿ ಯಾಕೆ ಇಷ್ಟ ಆಗ್ತಾ ಇರೋದು ಇದಕ್ಕೇನೆ.
ಹ್ಮ್
ಅಂದ್ರೆ ನಿಜವಾದ ನ್ಯಾಯದ ಕಡೆ ನ್ಯಾಯ ಕೊಡ್ತಾಳೆ ಅವಳಿಗೆ. ಆಟ ಟೀಮ್ ಬಿಟ್ರು ಕೂಡ ಮಾತಾಡಿ.
ಹ್ಮ್ ನೋಡಿ, ನೆನ್ನೆ ನೀವು ನೆನ್ನೆ ಮತ್ತೆ ಮೊನ್ನೆ ಎರಡು ದಿನ ರಾಶಿಕಾ ಆಕ್ಚುಲಿ ರಾಶಿಕಾ ಹೇಳ್ತಾ ರಾಶಿಕಾನ ನಾಮಿನೇಟ್ ನಾಮಿನೇಟ್ ಆಗಿದ್ದಾಳೆ, ಮಾಳು ಅವ್ರು ಮಾಡಿದ್ರು.
ಹಾ ಓಕೆ.
ಆ, ಅದಕ್ಕೆ ಅವಳನ್ನ ನಾಮಿನೇಟ್ ಇಂದ ತೆಗೆದಾಕ್ಬೇಕು ಅಂದ್ಬಿಟ್ಟು ಇವ್ರೆಲ್ರು ಚರ್ಚೆ ಮಾಡಿದ್ರು ಒಂದು ಆಟದಲ್ಲಿ ಗೆದ್ದಾಗ ಸೇಫ್ ಮಾಡ್ಬೇಕು ಅಂತ.
ಹ್ಮ್ ಸೇಫ್ ಮಾಡ್ಬೇಕು ಅಂತ. ಹಾ,
ಆದ್ರೆ ರಕ್ಷಿತಾ ಬಂದ್ಬಿಟ್ಟು ಇಲ್ಲ ಆಗಲ್ಲ, ಒಪ್ಪುದಿಲ್ಲ ಅಂದ್ಬಿಟ್ಲು ಅವಳು.
ಒಪ್ಪಲ್ಲ ಅಂದವಳು ಟೀಮಲ್ಲಿ ಇದ್ರು ಕೂಡ. ಹೌದು.
ಹೌದೌದು, ಅವ್ರ ಟೀಮಲ್ಲಿ ಇದ್ರು ಆಗಲ್ಲ, ನೀವು ಬೇಕಾದ್ರೆ ಕಾಕ್ರೋಚ್ ಅವರನ್ನ ನೀವು ಸೇಫ್ ಮಾಡಿ ಆ ಕಡೆ ಕಳ್ಸಿ, ಆ ಕಡೆಯಿಂದ ಒಬ್ಬರನ್ನ ಈ ಕಡೆಗೆ ಕರ್ಕೊಳ್ಳಿ ಅಂದಾಗ ರಘು ಅವ್ರನ್ನ ಕರ್ಕೊಂಡ್ರು.
ಹಾ ಇಲ್ಲಿಗೆ ಓಕೆ.
ಅಂದ್ರೆ ಆ ಮಟ್ಟಿಗೆ ಅಂದ್ರೆ ಅವಳು ಹೆಂಗೆ ಅಂದ್ರೆ ಒಂದು ಸ್ಟ್ಯಾಂಡ್ ತಗೊಬಿಟ್ರೆ ರಕ್ಷಿತಾ ಯಾವುದೇ ಕಾರಣಕ್ಕೂ ಆ ಸ್ಟ್ಯಾಂಡಿಂದ ಅವಳು ಹೊರಗಡೆ ಹೋಗಲ್ಲ.
ಹ್ಮ್ ಅದು ನಿಜವಾಗ್ಲೂ ಕರ್ನಾಟಕ ಜನತೆಗೆ ಇಷ್ಟ ಆಗ್ತಾ ಇರೋದು ಏನಂದ್ರೆ, ಬೇರೆಯವ್ರು ಆಚೆ ಈಚೆ ಆಗ್ತಾರೆ, ಆದ್ರೆ ಹುಡ್ಗಿ ಮಾತ್ರ ಆಗ್ತಾ ಇಲ್ಲ ಹಂಗೆ.
ಹ್ಮ್ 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 ಹಂಗಾಗಿ ಇಲ್ಲಿ ರಕ್ಷಿತಾ ಒಂದು ಅವರ ಅವ್ರ ಟೀಮ್ ಅಲ್ಲಿ ಇದ್ರು ಕೂಡ ಇಲ್ಲಿ ಗಿಲ್ಲಿ ಟೀಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ, ಗಿಲ್ಲಿ ಕಡೆ ಟೀಮ್ಗೆ.
ಹ್ಮ್ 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 ಹ್ಮ್
ಈ ಗಿಲ್ಲಿ ಆಕ್ಚುಲಿ ನೀವು ನೋಡಿರ್ಬೋದು, ನಿನ್ನೆ ಮೊನ್ನೆ ರಕ್ಷಿತಾ ಈ ರೀತಿ ಯಾವಾಗ ಚಂಡಿ ಹಿಡ್ಕೊಂಡಿದ್ಲು, ಚಂಡಿ ಹಿಡ್ಕೊಂಡಾಗ್ಲೂ ಕೂಡ ಗಿಲ್ಲಿ ಏ ಅಲ್ಲಿರೋದು ನಮ್ ಕಡೆ ಸಿಂಹ, ನಮ್ ಕಡೆ ಹುಲಿ, ಹಾ ನಮ್ ಕಡೆ ಹುಲಿ, ಯಾವುದೇ ಕಾರಣಕ್ಕೂ ಅದ್ ಹೇಳ್ದಂಗೆ ಕೇಳ್ಬೇಕು, ಅವ್ರದ್ದೇನು ನಡೀದಿಲ್ಲ ಅಲ್ಲಿ ಆಟ, ಈ ರೀತಿ ಎಲ್ಲ ರೇಗಿಸ್ತಾ ಇದ್ದ ಗಿಲ್ಲಿ.
ಹಾ ಹುಲಿ. ಹೌದೌದು. ಹ್ಮ್ ಹೌದೌದು. ಹ್ಮ್ ಹ್ಮ್
ಅಂದ್ರೆ ಆ, ಗಿಲ್ಲಿಗೆ ಕಾನ್ಫಿಡೆನ್ಸ್ ಆಯ್ತಾ, ಏ ಅಲ್ಲಿ ಇರ್ತಕ್ಕಂಥದ್ದು ನಮ್ಮೂಲಿ ಅಂತ
ಹ್ಮ್ ಅವಳಲ್ಲೇ ಇದ್ರು ನಮ್ಗೆ ಸಪೋರ್ಟ್ ಮಾಡ್ತಾಳೆ ಅನ್ನೋ ಹಂಗೆ ಮಾಡ್ತಾವಳೆ ಅವಳು.
ನಮ್ಗೆ ಸಪೋರ್ಟ್ ಮಾಡ್ತಾ ಹಂಗೆ ಮಾಡ್ತಾ ಇದ್ದಾಳೆ.
ಹೌದೌದೌದು.
ಇದಕ್ಕೆ ಇದು ನೋಡಿ, ಈಗ ತುಂಬಾ ಜನ ಈಗ ನಾವು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದಾಗ ತುಂಬಾ ನೆಗೆಟಿವ್ ಬರ್ತೈತೆ.
ಹ್ಮ್
ಅಂದ್ರೆ ಗಿಲ್ಲಿ ಮಾಡ್ತಾ ಇರೋದು ಸರಿ ಇಲ್ಲ, ಇಲ್ಲಿ ರಕ್ಷಿತಾ ಮಾಡ್ತಾ ಇರೋದು ಸರಿ ಇಲ್ಲ, ಈ ರೀತಿ ನೆಗೆಟಿವ್ ಬರ್ತೈತೆ.
ಹ್ಮ್
ಆದ್ರೆ ಈ ರೀತಿ ಒಬ್ಬ ರಕ್ಷಿತಾ ಆ ಟೀಮ್ ಅಲ್ಲಿ ಇದ್ರೂನು ಆ ಟೀಮ್ ಪರ ಕೆಲಸ ಮಾಡದೆ ಇರೋಂಗೆ ಮಾಡ್ಕೊಂಡಿದ್ದಾರೋ ಇವ್ರೇ ತಾನೆ ಅಲ್ವಾ?
ಅವರೇ ಟೀಮ್ ಅವರೇ. ಹೌದೌದು. ಹ್ಮ್ ಅಶ್ವಿನಿ ಗೌಡ ಟೀಮ್ ಅವರು, ಹೌದು ಅವ್ರ ಟೀಮ್ ನಾಮಿನೇಟ್ ಆಗಿರೋ ಟೀಮ್ ಅವರು.
ಯಾರೆಲ್ಲ ಈ ಅಶ್ವಿನಿ ಗೌಡ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ರಿಷಾ ಆಗಿರ್ಬೋದು ಅಲ್ವಾ, ನಾಮಿನೇಟ್ ಟೀಮ್ ಅವರು.
ಹ್ಮ್
ಆಕ್ಚುಲಿ ಅದಕ್ಕೆ ಹೇಳೋದು ಕರ್ಮ ರಿಟರ್ನ್ ಅಂತಾರೆ ನೋಡಿ.
ಹಾ, ಅದೇನ ಹಿಂದೆ ಸತ್ ಮೇಲೆ ಬರುತ್ತೆ ಅಂತೀರಿ, ಈಗ ಬದುಕಿದ್ದಾಗ್ಲೇ ತೋರಿಸ್ತಾನೆ ಅಂತಾರೆ.
ಹ ಹ್ಮ್
ಅದು ಸಾವ್ ತರ ಅಲ್ಲ, ಅಂದ್ರೆ ಅವ್ರು ಮಾಡಿದ ಪಾಪಗಳು ಅಲ್ಲೇ ಕಾಡ್ತವೆ ಅನ್ನೋದು. ಹ್ಮ್
ಹಾಗಾಗಿ ಇವ್ರೇನ್ ಇವಾಗ ನಾಲ್ಕೈದು ವಾರದಲ್ಲಿ ಮಾಡಿದ್ರು ಅದನ್ನ ಇವಾಗ ಕಣ್ಣೆದುರು ಅನುಭವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದೌದೌದು.
ನಮ್ಮ ಹಿರೀಕರು ಹೇಳ್ತಾ ನೀವು ಕೇಳಿರ್ಬೋದು, ಮಗ ನೀನ್ ಇಲ್ಲೇನ ಕಾಮ ಇದು ಕರ್ಮಗಳ ಮಾಡಿದ್ರೆ ನಿನ್ ಮೇಲ್ಗಡೆ ಹೋಗಿ ನರ್ಕಕ್ಕೆ ಹೋಗ್ತೀಯಾ, ನರ್ಕದಕ್ಕೆ ನರ್ಕ ಅನುಭವಿಸ್ತೀಯಾ ಅಂತ ಹೇಳ್ತಿದ್ರು.
ಹೌದು. ಹ್ಮ್
ಆದ್ರೆ ಇವತ್ತು ಈ ಬಿಗ್ ಬಾಸ್ ಮನೇಲಿ
ಈಗ ಗಿಲ್ಲಿ ಟೀಮಿಂದ ರಕ್ಷಿತಾ ಅಲ್ದೇನೆ ಬೇರೆ ಯಾರಾದ್ರೂ ಅವ್ರ ಟೀಮ್ ಹೋಗಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಅವರು.
ಬೇರೆ
ಅವ್ರ ಅವ್ರ ತರನೇ ಸಪೋರ್ಟ್ ಮಾಡ್ಬಿಟ್ಟರು.
ಹೌದೌದು, ಕೆಲವ್ರು ಇದ್ರು, ಕೆಲವರು ಆ ಟೀಮ್ಗೆ ಒಗ್ಗ ಒಕ್ಕ ಬಿಡೋರು.
ಹ್ಮ್ ಗಿಲ್ಲಿ ಮತ್ತೆ ರಕ್ಷಿತಾ ಬಿಟ್ರೆ ಇವ್ರ ಟೀಮಲ್ಲಿರೋ ಯಾರೇ ಆಗಿದ್ರು, ಗಿಲ್ಲಿ, ರಕ್ಷಿತಾ, ಕಾವ್ಯ ಇವ್ರು ಬಿಟ್ಟು ಇನ್ನುಳಿದವ್ರು ಯಾರೇ ಹೋಗಿದ್ರು ಕೂಡ ಆ ಟೀಮ್ಗೆ ಸಪೋರ್ಟ್ ಮಾಡ್ಬಿಡೋರು.
ಕಾವ್ಯ. ಹ್ಮ್
ಆದ್ರೆ ಕಾ ಈ ರಕ್ಷಿತಾ ಎಷ್ಟು ಟ್ರೆಂಡ್ ಆಗ್ತಿದ್ದಾಳೆ ಅಂತಂದ್ರೆ ಇದು ಟ್ರೆಂಡ್ ಆಗ್ತದೆ.
ಹಾ ಹ್ಮ್ ಹ್ಮ್
ಇದಕ್ಕೆ ಇವತ್ತು ಈಗ ತಾನೇ ಒನ್ ಅವರ್ ಹಿಂದೆ ಬಿಟ್ಟಿರುವಂತ ಒಂದು ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಎಷ್ಟು ರೋಸ ಆವೇಶದಲ್ಲಿ ಅರ್ಚಾಡ್ತಿದ್ದಾರೆ ಅಂದ್ರೆ, ಅವ್ರು ಇಷ್ಟು ದಿನ ಶಾಂತವಾಗಿದ್ದವ್ರು ಇದ್ದಕ್ಕಿದ್ದಂಗೆ ರೌದ್ರ ಅವತಾರ ತೆಗೆದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅಯ್ಯಪ್ಪ, ಪ್ರೋಮೋ ನೋಡಕ್ಕಾಗಲ್ಲ, ಅಷ್ಟು ಭಯ ಆಗುತ್ತೆ. ನೀವು ನೋಡ್ಕೊ ಬಂದ್ರಿ, ಇನ್ನು ಆಟ ಹೇಗಿರುತ್ತೋ ಗೊತ್ತಿಲ್ಲ, ಅದು ರಾತ್ರಿಗೆ ಬರುತ್ತೆ.
ಹೌದು
ಅಯ್ಯಪ್ಪ, ಏನಿದು ಆಟ, ಅರ್ಚಾಟ ಕಿರ್ಚಾಟ ಅನ್ಕೋತೀವಿ, ಆದ್ರೂ ಬೇಕು ಇದೆಲ್ಲ. ಅವರು ಅವ್ರ ಗೆಲ್ಲೋದಕ್ಕೋಸ್ಕರ ಅವ್ರ ಮಾತುಗಾರಿಕೆ ಇರುವಂತವ್ರು, ಅವ್ರ ಹೋರಾಟ ಹೋರಾಟಗಾರರು ಬಾಯಲ್ಲಿ ಬರೋದೇ ಅದು, ಏನು ಮಾಡಕ್ಕಾಗಲ್ಲ. ಆದ್ರೆ ಅದು ಹಿಂಗ್ ನೋಡ್ತಾ ಇದ್ರೆ ಭಯ ಆಗುತ್ತೆ, ಆ ತರ ಇದೆ ಪ್ರೋಮೋ.
ಹೌದು ನೋಡಿ, ಈಗ ಒಂದು ಎರಡು ವಾರದಿಂದ ಸೈಲೆಂಟ್ ಆಗಿದ್ರು ಅಶ್ವಿನಿ ಗೌಡ.
ಹೌದೌದು.
ಆಕ್ಚುಲಿ ಯಾಕೆಂದ್ರೆ ಗಿಲ್ಲಿಗೆ ಮೊದ್ಲೆಲ್ಲ ಸಿಕ್ಕಾಪಟ್ಟೆ ಕಿರ್ಚಾಡಿ ಅರ್ಚಾಡಿ, ಆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆಗೋ ಸ್ವಲ್ಪ ಹೆಸರು ಮಾಡಿದ್ರು ಹೆಸರು ಮಾಡಿದ್ರು ಅನ್ನೋದಕ್ಕಿಂತ ಆ ರೀತಿ ಒಂದ್ ಸ್ವಲ್ಪ ಏನ್ ಇವಳು ಏನಪ್ಪ ಇವಳು ಅಶ್ವಿನಿ ಗೌಡ ಅನ್ನೋ ತರ ಒಂದು ಪ್ರತಿಬಿಂಬಿಸ್ಕೊಂಡ್ರು.
ಹ್ಮ್
ಆ ನಂತರ ರಕ್ಷಿತಾಗ್ ಬರ್ತಾರೆ, ರಕ್ಷಿತಾಗ್ ಬಂದು ಆಕೆಗೆ ಸ್ಟುಪಿಡ್ ಅಂತೆಲ್ಲ ಬೈತಾರೆ.
ಆಮೇಲೆ ಹ್ಮ್
ಆಗ ಸ್ವಲ್ಪ ಈ ರೀತಿ ಏನಪ್ಪ ಇವಳು ಹಿಂಗ್ ಕಿರ್ಚಾಡ್ತಾಳೆ ಅರ್ಚಾಡ್ತಾಳೆ, ಏನು ಈ ರೀತಿ ಒಂಥರ ರುದ್ರಾವತಾರ ತರ ಆಡ್ತಾ ಇದ್ದಾಳೆ, ಈ ರೀತಿ ಜನಗಳಲ್ಲಿ ಆ ಗುರುತಿಸ್ಕೊಂಡ್ಲು.
ಹ್ಮ್
ಈಗ ಎರಡು ವಾರದಿಂದ ನೀವ್ ಹೇಳ್ದಂಗೆ ಸೈಲೆಂಟ್ ಆಗ್ಬಿಟ್ಟಿದ್ಲು.
ಸೈಲೆಂಟ್ ಯಾಕೆ ಹಾಕಿದ್ದಾರೆ ಅಂದ್ರೆ, ಸುದೀಪ್ ಅವ್ರು ಲಾಸ್ಟ್ ವೀಕ್ ಬಂದಾಗ ಅವ್ರಿಗೆ ಒಂದಷ್ಟು ಬುದ್ಧಿ ಹೇಳಿದ್ರು. ಬುದ್ಧಿ ಹೇಳ್ದಾಗಿಂದ ಅವ್ರೇನ್ ಮಾಡ್ಬಿಟ್ರು, ಫುಲ್ ಸೈಲೆಂಟ್ ಆಗ್ಬಿಟ್ರೆ. ನಿನ್ನೆನ ಮೊನ್ನೆ ಪೂಜೆ ಮಾಡುವಾಗ ದೇವ್ರ ಹತ್ರ ಎಲ್ರು ಮನೆಯವರೆಲ್ಲರೂ ಅಲ್ಲಿ ಇಲ್ಲಿದ್ರೆ ಅವರು ಸ್ನಾನ ಮಾಡಿ ದೇವ್ರ ಮುಂದಗಡೆ ದೇವಸ್ ದೇವಸ್ಥಾನ ತರ ಒಳಗಡೆ ಒಂದು ದೇವ್ರ ಗುಡಿ ಇದೆ, ಅಲ್ಲಿ ಕೈ ಮುಗಿತಾ ಇರುವಾಗ ದೇವ್ರಿಗೆ ಅಡ್ಡ ಬಿದ್ದು ಎದ್ದೇಳುವಾಗ ಅಶ್ವಿನಿ ಗೌಡ ಅವರು ಕಣ್ಣೀರ್ ಹಾಕ್ತಾ ಇದ್ರು. ಯಾಕೆ ಗೊತ್ತಿಲ್ಲ, ಸುದೀಪ್ ಅವ್ರು ಬೈದಕ್ಕ ಅಥವಾ ಅವರು ಅವರ ಕೆಲವು ನೋವು ನಿಲುವುಗಳಿಗೆ ಸಂಕಟ ಆಗಿ ಗೊತ್ತಲ್ಲ. ಅಲ್ಲಿಂದ ಆಚೆ ಅವ್ರು ಏನು ಸೈಲೆಂಟ್ ಆಗಿ ಅವ್ರು ಏನು ಮಾತಾಡ್ತಿರ್ಲಿಲ್ಲ. ಆ ಟೈಮಲ್ಲಿ ಅವ್ರದೇ ತರದ ಒಂದು ಅವ್ರನ್ನ ಮೀರಿಸೋ ರೇಂಜ್ಗೆ ಈ ರಾಶಿಕ ಶುರುವಾಗ್ಬಿಟ್ಟು ಏನು ಅಬ್ಬರ ನೋಡಕ್ಕೆ ಆಗಲ್ಲ ಅವ್ರಿಗೆ.
ಖಂಡಿತ ಖಂಡಿತ ನೋಡಿ, ರಾಶಿಕಾ ಇವಾಗ ಅವಳು ಸ್ವಲ್ಪ ರುಚಿಗೆ ಹೇಳ್ತಾ ಇದ್ದಾಳೆ.
ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಆಲ್ಮೋಸ್ಟ್ ಬಿಗ್ ಬಾಸ್ ಅಲ್ಲಿ ಗುರುತಿಸ್ಕೋಬೇಕು, ಕೊನೆವರೆಗೂ ಇರ್ಬೇಕು ಅನ್ನೋದು ಒಂದಿರ್ಬೋದು.
ಹ್ಮ್
ಅಂದ್ರೆ
ಅಲ್ಲ, ಬಿಗ್ ಬಾಸ್ ಅಲ್ಲಿ ಗುರುತಿಸ್ಬೇಕು ಅಂದ್ರೆ ಅರ್ಚಾಡಿದ್ರೆ ಕಿರ್ಚಾಡ್ದೆ ಆಗೋಗುತ್ತೆ. ಸುದೀಪ್ ಸರ್ ಹೇಳಿದಾರಲ್ಲ, ನೀವ್ ಹಿಂಗೆ ಹಂಗೆ ಅರ್ಚಾಡ್ತಾ ಕಿರ್ಚಾಡ್ತಾ ಇದ್ರೆ ಟಿವಿ ನೋಡ್ತಾ ಇರೋ ಜನ ಟಿವಿ ಆಫ್ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ ಅಂತ ಎಂತ ದೊಡ್ಡ ಉದಾಹರಣೆ ಕೊಟ್ಟಿದ್ದಾರೆ.
ಅದೇ ಅಲ್ಲ ಇಲ್ಲ ಇಲ್ಲ ಅದು ಸತ್ಯವಾದ ಮಾತು. ನೋಡೋಕೆ ಒಂದ್ ಸ್ವಲ್ಪ ನೀವ್ ಹೇಳ್ದಂಗೆ ಏನಪ್ಪ ಇದು ಒಂದು ಎಂಟರ್ಟೈನ್ಮೆಂಟ್ ಇರ್ಬೇಕು, ಗಿಲ್ಲಿ ತರ ಒಂದು ಕಾಮಿಡಿಗಳು ಮಾಡ್ಬೇಕು ಅಂತ ಹೇಳ್ತಾರೆ.
ಬೇಸರ ಆಗತ್ತೆ. ಹೌದು ಹೌದು
ಆದ್ರೆ ಇವಾಗ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಚುಲಿ ಈಗ ಎರಡು ಅಂದ್ರೆ ನಿನ್ನೆ ಗಂಟ ಪಾಸಿಟಿವ್ ಆಗ್ತಾ ಇದ್ರು ಕಮೆಂಟ್ಗಳನ್ನ, ಇವಾಗ ಗಿಲ್ಲಿಗೆ ನೆಗೆಟಿವ್ ಹಾಕೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಹೌದು ಹೌದೌದು. ಹ್ಮ್ ಅದೇ ನಾನು ತುಂಬಾ ನೋಡ್ತಾ ಇದ್ದೀನಿ.
ನಾನು ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಏನ್ ಗೊತ್ತಾ ಸರ್, ಇಲ್ಲಿ ಜನ ಆಕ್ಚುಲಿ ಪ್ರೋಮೋ ನೋಡ್ಬಿಟ್ಟು ನೆನ್ನೆನೂ ಕೂಡ ಪ್ರೋಮೋ ನೋಡ್ಬಿಟ್ಟು ಗಿಲ್ಲಿ ಗಿಲ್ಲಿ ಸರಿಲ್ಲ ಹಂಗಿಲ್ಲ ಓವರ್ ಆಯ್ತು, ಬರೀ ಕಾಮಿಡಿ ಯಾರು ನೋಡ್ತಾರೆ ಹಾಗೆ ಹೇಗೆ ಅಂತ ಕಮೆಂಟ್ಗಳನ್ನ ಮಾಡ್ತಾ ಇದಾರೆ. ಆದ್ರೆ ರಾತ್ರಿ ಇವರು ನಿನ್ನೆ ಪ್ರೋಮೋ ಬಿಟ್ಟಿದ್ರಲ್ಲ, ಅದನ್ನ ನಾವು ನೋಡಿದಾಗ ಆ ಒಂದು ಪ್ರೋಮೋವನ್ನ, ಆ ಪ್ರೋಮೋದಲ್ಲಿ ಇರೋದು ಇರ್ಲೇ ಇಲ್ಲ.
ಹಾ
ಆಕ್ಚುಲಿ ಅಲ್ಲಿ ಹೇಳಿರ್ತಕ್ಕಂಥ ಸಂದರ್ಭನೇ ಬೇರೆ. ಗಿಲ್ಲಿ ಪ್ರೋಮೋದಲ್ಲಿ ಆಕ್ಚುಲಿ ಅದನ್ನ ಒಂಥರ ಗಿಲ್ಲಿನ ವಿಲನ್ ಮಾಡೋ ತರ ಮಾಡಿದ್ರು.
ಹ್ಮ್ ಅಂದ್ರೆ ಇವರು ಒಂದೊಂದ್ಸಾರಿ ಜನಗಳನ್ನ ಇವರೇ ರೊಚ್ಚ ಕೇಳಿಸ್ತಾರೆ ಅನ್ಸುತ್ತೆ.
ಹೌದು, ಬಿಗ್ ಬಾಸ್.
ಆಮೇಲೆ ಕೆಲವೊಂದು <clears throat> ಯಾವ್ದು ರೋಸಾವೇಶದಲ್ಲಿ ಮಾತಾಡಿರ್ತಾರೋ ಹೆಣ್ಮಕ್ಳು ಅದನ್ನ ತೋರ್ಸಿರ್ತಾರೆ. ಆದ್ರೆ ನಾವು ಆ ಅದು ರಾತ್ರಿ ಕೂತ್ಕೊಂಡು ನೋಡುವಾಗ ಆ ಸೀನೇ ಇರಲ್ಲ, ಜನಕ್ಕೆ ತುಂಬಾ ಕನ್ಫ್ಯೂಸು. ಒಟ್ನಲ್ಲಿ ಹಿಂದೆ ಎಲ್ಲ ಒಂದೂವರೆ ಗಂಟೆ ಟೈಮ್ ಮಾತ್ರ ವಿಡಿಯೋ ಬರ್ತಿತ್ತು, ಈಗ ಟ್ವೆಂಟಿ ಫೋರ್ ಅವರ್ಸ್ ವಿಡಿಯೋ ಇರುತ್ತಂತೆ. ಜನಗಳನ್ನ ಇವರು ಹಿಡಿದಿಟ್ಕೊಳ್ಳೋ ಒಂದು ಪ್ರಯತ್ನವನ್ನ ಬಿಗ್ ಬಾಸ್ ಟೀಮು ಮಾಡ್ತಿದ್ದೆ ಅನ್ಸುತ್ತೆ. ನೋಡಿ, ಈಗ ಅಶ್ವಿನಿ ಅವ್ರನ್ನ ಎಲ್ರು ಕೂಡ ಈಗ ಬಿಗ್ ಬಾಸ್ ಒಳಗಡೆ ಇದ್ದಂತ ಚಂದ್ರಪ್ಪ ಅವ್ರನ್ನ ನಾವು ಹೋಗಿ ಮಾತಾಡಿಸಿದಾಗ ಅವ್ರು ಹೇಳಿದ್ರು ಆತರ ಇಲ್ವಲ್ಲ, ಅವ್ರು ಆತರ ಇಲ್ಲ ಆಟ ಆಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ತೋರಿಸ್ತಾ ಇರುವಂತದ್ದು ಏನಂದ್ರೆ ಅವ್ರ ಅಶ್ವಿನಿ ಮೇಡಮ್ ಅವರು ಒಂದ್ ರೀತಿ ವಿಲನ್ ತರ ಅನ್ನೋ ರೀತಿ ಬಿಂಬಿತ ಆಗೋ ರೀತಿ ತೋರಿಸ್ತವ್ರೆ. ಇವ್ರು ಏನಾರು ಹಿಂಗ್ ಮಾಡ್ತಾರೆ? ನಿಜವಾಗ್ಲೂ ನೀವ್ ಹೇಳ್ದು ಒಳ್ಳೇದೇ ಶಿವವ್ರೆ. ನಿನ್ನೆ ಪ್ರೋಮೋ ಬಂದಿದ್ದು ನಿನ್ನೆ ಒಂದ್ ದಿನಕ್ಕೆ ಇದ್ದಕ್ಕಿದ್ದಂಗೆ ಎಲ್ಲ ಗಿಲ್ಲಿ ವಿರುದ್ಧ ತಿರುಗ್ಬಿಟ್ಟು ಗಿಲ್ಲಿನ ಎಷ್ಟು ನೆಗೆಟಿವ್ ಕಮೆಂಟ್ ಮಾಡಿದ್ರು.
ಹೌದೌದು, ಇವಾಗ ಗಿಲ್ಲಿನ ಮತ್ತೆ ರಕ್ಷಿತಾನ ನೆಗೆಟಿವ್ ಆಗಿ ಕಮೆಂಟ್ ಪೋರ್ಟ್ರೇಟ್ ಮಾಡ್ತಿದ್ದಾರೆ, ಇಬ್ಬರು ಸೇರ್ ಮಾಡ್ತಾ ಇದಾರೆ.
ಹಾ, ಇಬ್ಬರನ್ನು ಸೇರಿಸಿ
ಇಲ್ಲಿ ಆ, ನಿನ್ನೆ ಗಂಟ ಅಶ್ವಿನಿ ಗೌಡ ಅವರು ವಿಲನ್ ಆಗಿದ್ರು, ಸೈಲೆಂಟ್ ಆಗಿದ್ರು, ವಿಲನ್ ಆಗಿ ಹೊರಗಡೆ ಪೋರ್ಟ್ರೇಟ್ ಆಗಿದ್ರು.
ಸುಮ್ನೆ ಇದ್ರು, ಸೈಲೆಂಟ್ ಆಗಿದ್ರು. ಹಾ
ಆದ್ರೆ ಇವಾಗ ವಿಲ ಇವರು ಅಶ್ವಿನಿ ಗೌಡ ಅವರು ಪಾಸಿಟಿವ್ ಪೋರ್ಟ್ರೇಟ್ ಆಗ್ತಾ ಇದಾರೆ. ಹಾ, ಇವಾಗ ಅಶ್ವಿನಿ ಗೌಡ ಅವರು ಒಳ್ಳೆಯವ್ರ ತರ ಪ- ಪ್ರತಿಬಿಂಬಿಸ್ತಾ ಇದಾರೆ.
ಈಗ ಹಾ ಹಾ
ಆ ಇವ್ರು ಗಿಲ್ಲಿ ಮತ್ತೆ ರಕ್ಷಿತನ ಒಂಥರ ಕೆಟ್ಟದಾಗಿ ಮಾಡಕ್ ಹೊರಟಿದ್ದಾರೆ. ಆದ್ರೆ ಇಲ್ಲಿ ನೋಡಿ, ಅದೇ ಹೇಳೋದು, ಬಿಗ್ ಬಾಸ್ ಅನ್ನೋದು ಕಲರ್ಸ್ ಕನ್ನಡದಲ್ಲಿ ಒಂದು, ಆದ್ರೆ ನಿಜವಾದ ಬಿಗ್ ಬಾಸ್ ಹೊರಗಡೆ ನಡೀತದೆ ಅಂತಾರಲ್ಲ. ಈಗ ನಾವು ನೀವು ಇವಾಗ ಏನ್ ಕೂತ್ ಇಲ್ಲಿ ಕೂತ್ಕೊಂಡು ಹೊರಗಡೆ ಸಮಾಜದಲ್ಲಿ ಇದೀವಿ, ಇದು ಒಂದು ಬಿಗ್ ಬಾಸ್.
ಹೌದೌದು ಹೌದೌದು ಹ್ಮ್ ಹ್ಮ್
ಆದ್ರೆ ಈಗ ಏನ್ ಮತ್ತೆ ನೆಗೆಟಿವ್ ಆಗ್ತಾ ಇದ್ರಿ, ಅದೇ ಮತ್ತೆ ಪಾಸಿಟಿವ್ ತಿರುಗಿಸ್ ತಿರುಗಿಸ್ಕೊಳ್ತಾರೆ. ಆ ಒಂದು ಕೆಪಾಸಿಟಿ ಅವ್ರ ಇಬ್ಬರಿಗೂ ಇದೆ.
ಹೌದೌದು.
ಹಾಗಾಗಿ ನನ್ನ ಪ್ರಕಾರ ಮುಂದಿನ ದಿನಗಳಲ್ಲಿ ಆ, ಏನೇ ಮಾಡಿದ್ರು ಟ್ರಿಕ್ಸ್ ಗಳು ಬಿಗ್ ಬಾಸ್ ಆಗಿರ್ಬೋದು, ಯಾರು ಏನೇ ಟ್ರಿಕ್ಸ್ ಗಳು ಮಾಡಿದ್ರು ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ಒಂದ್ ಒಳ್ಳೆ ರೆಸ್ಪಾನ್ಸ್ ಇದ್ದೇ ಇರುತ್ತೆ ಅನ್ನೋದು ನಮ್ಮ ಒಂದು ಭಾವನೆ.
ಅಂದ್ರೆ ಬಿಗ್ ಬಾಸ್ ಅವರೇ ಇದು ಬ್ಯಾಲೆನ್ಸ್ ಮಾಡ್ತಾ ಇದಾರೆ, ಜನಗಳನ್ನ ಒಂದು ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಹೋಗ್ದಂಗೆ ಮಾಡೋಕ್ಕೋಸ್ಕರ ಈ ತರ ಎಲ್ಲ ಮಾಡ್ತಿರ್ಬೋದಾ?
ಅಲ್ಲ ಅಲ್ಲ, ಅವ್ರದ್ದು ಶೋ ನಡಿಬೇಕಲ್ಲ, ಎಲ್ಲ ಮಾಡ್ತಾ ಇದಾರೆ.
ಹೌದು ಹೌದೌದು.
ಆದ್ರೆ ಅದು ಏನಂತಾರ, ಏನೇ ಮಾಡ್ಲಿ ಆದ್ರೆ ಕೊನೆ ಗೆಲ್ತಕ್ಕಂಥದ್ದು ನಿಜ ಸತ್ಯ. ಆಮೇಲೆ ಇನ್ನೂ ಒಂದ್ ಹೇಳ್ತಾರೆ, ಏನೋ ಏ ಗಿಲ್ಲಿ ನಿಜವಾಗ್ಲೂ ಆಟ ಗೇಮ್ಗಳನ್ನ ಆಡ್ತಾನೆ ಇಲ್ಲ, ಟಾಸ್ಕ್ ಗಳನ್ನ, ಅವ್ನ್ ಬರೀ ಕಾಮಿಡಿಲಿ ಮಾತ್ರ ಫಸ್ಟ್ ಇದ್ದಾನೆ ಅಂತಾರೆ.
ಹ್ಮ್
ಆದ್ರೆ ಗಿಲ್ಲಿ ಅವ್ನ್ ತಪ್ಪನು ಕೂಡ ತಿದ್ಕೊಳಕ್ ಮುಂದಾಗಿದ್ದಾನೆ, ನಿನ್ನೆ ಎಪಿಸೋಡ್ ನೋಡಿರ್ಬೋದು. ಹಾಗಾಗಿ ಮುಂದಿನ ದಿನಗಳ ಟಾಸ್ಕ್ ಕೂಡ ಚೆನ್ನಾಗಿ ಆಡ್ತಾನೆ ಅಂತ ನಾವ್ ಹೇಳ್ಬೋದು.
ಹ್ಮ್ ಹ್ಮ್ ಈಗ ಗಿಲ್ಲಿನೇ ಪರವಾಗಿ ಅಂತ ಏನಲ್ಲ, ಆದ್ರೆ ಗಿಲ್ಲಿ ಆತ ಹೇಳ್ದಂಗೆನೆ ರಿಯಾಲಿಟೀಸ್ ರಿಯಲ್ ಆಗಿ ಆಡ್ಬೇಕು ಅಂತ ಹೇಳಿ. ಮೊನ್ನೆ ಇದರಲ್ಲಿ ಧನುಷ್ ಅವ್ರು ಇರ್ಬೇಕು, ಅವನು ನಾನು ಏನೇ ಮಾಡಿದ್ರು ಕೂಡ ನಾನು ನಾಮಿನೇಟ್ ಆಗಲ್ಲ, ಫೈನಲ್ಗೆ ಹೋಗ್ತೀನಿ ಅನ್ನೋ ಒಂದು ಭರವಸೆ ಇದೆ ಅಂತ ಅನ್ಕೊಂಡಿದ್ರೆ, ಅಂದ್ರೆ ಬಿಗ್ ಬಾಸ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಒಳಗಡೆ ಇರೋರು ತಿಳ್ಕೊತಿದ್ದಾರೆ ಅಂತ ಅನ್ಸುತ್ತೆ. ಅಥವಾ ಇವನು ಹೋಗೇ ಹೋಗ್ತಾನೆ ಅಂತ ಅವ್ರು ಅನ್ಕೊಂಡಿದ್ದೀರಾ. ನಿನ್ನೆ ಆತರ ಸಣ್ಣ ಸಣ್ಣ ಮಾತುಗಳನ್ನ ಜನಗೆ ಕ್ಯೂರಿಯಾಸಿಟಿ ಹುಟ್ಸೋಕೋಸ್ಕರ ಹೇಳ್ತಾರ ಇಲ್ವಾ ಗೊತ್ತಿಲ್ಲ. ಆದ್ರೆ ನಿಜವಾಗ್ಲೂ ಈಗ ಬಂದಂತ ಪ್ರೋಮೋನ ನೋಡಿದ್ರೆ ಭಯ ಆಗ್ಬಿಡುತ್ತೆ. ಅಶ್ವಿನಿ ಮೇಡಮ್ ನೋಡಕ್ ಎಷ್ಟು ಚೆನ್ನಾಗಿದ್ದಾರೆ, ಅವ್ರನ್ನ ಹಿಂಗೆ ತೋರಿಸ್ಬಿಟ್ಟು ಜನಗಳೆಲ್ಲ ಹಿಂಗೆಲ್ಲ ದಯವಿಟ್ಟು ಸಾಪ ಹಾಕ್ಸ್ಬೇಡಿ, ದಯವಿಟ್ಟು ನೋಡಿದವರು ಯಾರು ಚೆನ್ನಾಗಿರುತ್ತೋ ಅದನ್ನು ಹೇಳ್ತಾರೆ. ನೀವು ಈ ತರ ತೋರಿಸೋದ್ರಿಂದ ಅವ್ರು ಏನಾಗುತ್ತೆ ಗೊತ್ತಿಲ್ಲ. ನೋಡೋಣ ಇವತ್ತು ನೈಟು ಹೇಗ್ ಬತ್ತೆ ಅಂತ ನಾವು ಕೂಡ ಕಾದ್ ನೋಡೋಣ.
ಎಸ್.